ಎಷ್ಟೇ ಪೂಜೆ ಪ್ರಾರ್ಥನೆ ಮಾಡಿದರೂ ಮನೆಯಲ್ಲಿ ಹಣ ನಿಲ್ಲುತ್ತಿಲ್ಲವೇ? ಲಕ್ಷ್ಮಿ ಸ್ಥಿರವಾಗಿ ನೆಲೆಸುತ್ತಿಲ್ಲವೇ? ಕಾರಣ ಬೇರೆಲ್ಲೂ ಇಲ್ಲ. ಸೂರ್ಯ ಉದಯಿಸುವ ಆ ಪವಿತ್ರ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ತಿಳಿಯದೆ ಮಾಡುವ ಆರು ತಪ್ಪುಗಳು ಅವಳನ್ನು ಮನೆಯ ಹೊಸ್ತಿಲಲ್ಲೇ ತಡೆಯುತ್ತಿವೆ. ಸೂರ್ಯೋದಯದ ಸಮಯವು ಪುರಾಣಗಳ ಪ್ರಕಾರ ಅತ್ಯಂತ ಶಕ್ತಿಯುತವಾದ ಸಮಯ. ಇದನ್ನು ದೇವತೆಗಳ ಕಾಲ ಎನ್ನಲಾಗುತ್ತದೆ. ಈ ಸಮಯದಲ್ಲಿ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯು ಭೂಮಿಯಲ್ಲಿ ಸಂಚರಿಸುತ್ತಾ ಯಾವ ಮನೆ ಶುದ್ಧವಾಗಿದೆ, ಯಾರು ಎಚ್ಚರವಾಗಿದ್ದಾರೆ ಎಂದು ನೋಡುತ್ತಾ ಅಂತಹ ಮನೆಯನ್ನು ಪ್ರವೇಶಿಸುತ್ತಾಳೆ. ಆದರೆ ಒಂದು ಎಚ್ಚರಿಕೆಯೂ ಇದೆ. ಅವಳ ಜೊತೆಯಲ್ಲೇ ಅವಳ ಅಕ್ಕ ದಾರಿದ್ರ್ಯದ ದೇವತೆಯಾದ ಜ್ಯೇಷ್ಠಾದೇವಿಯೂ ಸಂಚರಿಸುತ್ತಿರುತ್ತಾಳೆ. ಲಕ್ಷ್ಮಿಗೆ ಮುಂಜಾನೆಯ ಶಿಸ್ತು, ಮಂತ್ರಘೋಷ ಮತ್ತು ಸ್ವಚ್ಛತೆ ಇಷ್ಟವಾದರೆ ಜ್ಯೇಷ್ಠಾದೇವಿಗೆ ಸೂರ್ಯೋದಯದ ನಂತರದ ನಿದ್ದೆ, ಕೊಳಕು ಮತ್ತು ಆಲಸ್ಯವೆಂದರೆ ಪರಮಪ್ರೀತಿ. ಮುಂಜಾನೆ ನಾವು ತಿಳಿಯದೆ ಮಾಡುವ ಕೆಲವು ಸಣ್ಣ ತಪ್ಪುಗಳು ಲಕ್ಷ್ಮೀದೇವಿಯನ್ನು ಮನೆಗೆ ಬರದಂತೆ ತಡೆದು ಜ್ಯೇಷ್ಠಾದೇವಿಗೆ ಕೆಂಪು ಹಾಸಿನ ಸ್ವಾಗತ ನೀಡಿದಂತಾಗುತ್ತದೆ. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಆ ಆರು ಪ್ರಮುಖ ತಪ್ಪುಗಳು ಯಾವುವು ಮತ್ತು ಅದಕ್ಕಿರುವ ಸರಳ ಪರಿಹಾರಗಳೇನು ಎಂಬುದನ್ನು ತಿಳಿಯೋಣ. ದಯವಿಟ್ಟು ಮೊದಲು ತಪ್ಪದೆ ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ತೊಂಬತ್ತೈದು ಪರ್ಸೆಂಟ್ ಜನರು ನಮ್ಮ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡದೆಯೇ ನೋಡುತ್ತಿದ್ದಾರೆ. ನಮಗೆ ನಿಮ್ಮ ಬೆಂಬಲ ಬೇಕು. ಧನ್ಯವಾದಗಳು. ಒಂದು, ಸೂರ್ಯೋದಯದ ನಂತರವೂ ಮಲಗಿರುವುದು ತಪ್ಪು. ಮುಂಜಾನೆ ಸೂರ್ಯನ ಕಿರಣಗಳು ಭೂಮಿಗೆ ಬೀಳುವಾಗಲೂ ಹಾಸಿಗೆಯ ಮೇಲೆ ಮಲಗಿರುವುದು ಅತಿ ದೊಡ್ಡ ದೋಷ. ಯಾವ ಮನೆಯಲ್ಲಿ ಸೂರ್ಯೋದಯದ ನಂತರವೂ ಜನರು ನಿದ್ರಿಸುತ್ತಾರೋ ಆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನಶಿಸಿ ಹೋಗುತ್ತದೆ. ಇದು ಜ್ಯೇಷ್ಠಾದೇವಿಯನ್ನು ಮನೆಗೆ ಆಹ್ವಾನಿಸುವ ಮೊದಲ ಹೆಜ್ಜೆ. ಪರಿಹಾರ: ಸಾಧ್ಯವಾದಷ್ಟು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳಿ. ಒಂದು ವೇಳೆ ಅನಿವಾರ್ಯ ಕಾರಣದಿಂದ ತಡವಾದರೆ ಎದ್ದ ತಕ್ಷಣ ಮೊದಲು ಎರಡು ಹಸ್ತಗಳನ್ನು ನೋಡಿ ಕಲಾಗ್ರೇ ವಸತೆ ಲಕ್ಷ್ಮಿ ಮಂತ್ರ ಪಠಿಸಿ. ನಂತರ ಭೂಮಿಗೆ ನಮಸ್ಕರಿಸಿ ಎದ್ದೇಳಿ. ಇದು ನಿದ್ರೆಯಿಂದ ಉಂಟಾದ ದೋಷವನ್ನು ಕಡಿಮೆ ಮಾಡುತ್ತದೆ. ಎರಡು, ಹೊಸ್ತಿಲನ್ನು ಸ್ವಚ್ಛಗೊಳಿಸದೇ ಇರುವುದು ತಪ್ಪು. ಬೆಳಿಗ್ಗೆ ಎದ್ದ ತಕ್ಷಣ ಮನೆಯ ಮುಖ್ಯ ಬಾಗಿಲು ಅಥವಾ ಹೊಸ್ತಿಲನ್ನು ತೊಳೆಯದೆ ಅಥವಾ ಸ್ವಚ್ಛಗೊಳಿಸದೇ ಇರುವುದು. ಹೊಸ್ತಿಲು ಎನ್ನುವುದು ಲಕ್ಷ್ಮಿಯ ಪ್ರವೇಶದ್ವಾರ. ಕಸದಿಂದ ಕೂಡಿದ ಅಥವಾ ಕೊಳಕಾದ ಹೊಸ್ತಿಲನ್ನು ಕಂಡರೆ ಲಕ್ಷ್ಮಿ ಅಲ್ಲಿಂದಲೇ ಹಿಂದಿರುಗುತ್ತಾಳೆ. ಪರಿಹಾರ: ಮುಂಜಾನೆ ಎದ್ದ ತಕ್ಷಣ ಮನೆಯ ಬಾಗಿಲು ತೆರೆದು ಹೊಸ್ತಿಲಿಗೆ ಸ್ವಲ್ಪ ನೀರು ಹಾಕಿ ಸ್ವಚ್ಛಗೊಳಿಸಿ. ಸಾಧ್ಯವಾದರೆ ಅರಿಶಿಗ ನೀರನ್ನು ಸಿಂಪಡಿಸಿ ಸಣ್ಣದಾಗಿ ರಂಗೋಲಿ ಇಡಿ. ಇದು ಲಕ್ಷ್ಮಿಯನ್ನು ಆಕರ್ಷಿಸುವ ಕಾಂತಿಯನ್ನು ಮನೆಗೆ ನೀಡುತ್ತದೆ. ಮೂರು, ಸ್ನಾನ ಮಾಡದೆ ಅಡುಗೆಮನೆ ಪ್ರವೇಶಿಸುವುದು ಅಥವಾ ಆಹಾರ ಸೇವಿಸುವುದು ತಪ್ಪು. ಎದ್ದ ತಕ್ಷಣ ಸ್ನಾನ ಮಾಡದೆ ನೇರವಾಗಿ ಅಡುಗೆಮನೆಗೆ ಹೋಗಿ ಟೀ ಕಾಫಿ ಕುಡಿಯುವುದು ಅಥವಾ ತಿಂಡಿ ಮಾಡುವುದು. ಶಾಸ್ತ್ರದ ಪ್ರಕಾರ ಅಡುಗೆಮನೆ ಅನ್ನಪೂರ್ಣೇಶ್ವರಿಯ ಸ್ಥಾನ. ಅಶುಚಿಯಾಗಿ ಅಡುಗೆಮನೆ ಪ್ರವೇಶಿಸುವುದು ದಾರಿದ್ರ್ಯಕ್ಕೆ ನಾಂದಿ ಹಾಡುತ್ತದೆ. ಪರಿಹಾರ: ಕನಿಷ್ಠ ಮುಖ ತೊಳೆದು ಶುಚಿಯಾಗಿ ಪೂಜೆ ಮುಗಿಸಿ ಅಥವಾ ದೇವರ ಸ್ಮರಣೆ ಮಾಡಿ ನಂತರ ಅಡುಗೆ ಮನೆ ಪ್ರವೇಶಿಸಿ. ಇದು ಮನೆಯಲ್ಲಿ ಅನ್ನ ಮತ್ತು ಸಂಪತ್ತು ಸಮೃದ್ಧವಾಗಿರಲು ಸಹಾಯ ಮಾಡುತ್ತದೆ. ನಾಲ್ಕು, ಬೆಳಿಗ್ಗೆ ಮೊದಲೇ ಸಾಲ ನೀಡುವುದು ಅಥವಾ ಹಣದ ಜಗಳ ಮಾಡುವುದು ತಪ್ಪು. ಮುಂಜಾನೆ ಯಾರಿಗಾದರೂ ಹಣವನ್ನು ಸಾಲವಾಗಿ ನೀಡುವುದು ಅಥವಾ ಮನೆಯಲ್ಲಿ ಹಣದ ಕೊರತೆಯ ಬಗ್ಗೆ ಕಿರುಚಾಡಿ ಜಗಳವಾಡುವುದು. ದಿನದ ಆರಂಭವೇ ನಕಾರಾತ್ಮಕ ಶಬ್ದಗಳಿಂದ ಕೂಡಿದ್ದರೆ ಆ ದಿನ ಪೂರ್ತಿ ಲಕ್ಷ್ಮಿ ನಿಮ್ಮಿಂದ ದೂರವಿರುತ್ತಾಳೆ. ಪರಿಹಾರ: ಬೆಳಿಗ್ಗೆ ಕನಿಷ್ಠ ಹತ್ತು ಗಂಟೆಯವರೆಗೆ ಯಾರಿಗೂ ಹಣವನ್ನು ಸಾಲವಾಗಿ ನೀಡಬೇಡಿ. ಮನೆಯಲ್ಲಿ ಶಾಂತವಾಗಿರಿ. ಸುಪ್ರಭಾತ ಅಥವಾ ಸ್ತೋತ್ರಗಳನ್ನು ಪ್ಲೇ ಮಾಡಿ. ಇದು ಮನೆಯ ವಾತಾವರಣವನ್ನು ದೈವಿಕವಾಗಿಸುತ್ತದೆ. ಐದು, ದೇವರ ಮನೆಯಲ್ಲಿ ದೀಪ ಹಚ್ಚದೇ ಇರುವುದು ತಪ್ಪು. ಮುಂಜಾನೆ ಸೂರ್ಯೋದಯದ ಸಮಯದಲ್ಲಿ ಮನೆಯಲ್ಲಿ ದೀಪ ಹಚ್ಚದೆ ಕತ್ತಲೆಯಲ್ಲಿರುವುದು. ಸೂರ್ಯನ ಬೆಳಕು ಬರುವ ಮುನ್ನ ಮನೆಯ ಪೂಜಾ ಕೋಣೆಯಲ್ಲಿ ಜ್ಯೋತಿ ಬೆಳಗಬೇಕು. ದೀಪವಿಲ್ಲದ ಮನೆ ಶೂನ್ಯವಾಗಿ ಜ್ಯೇಷ್ಠಾದೇವಿಗೆ ಪ್ರಿಯವಾಗುತ್ತದೆ. ಪರಿಹಾರ: ಸ್ನಾನದ ನಂತರ ತಕ್ಷಣ ದೇವರ ಮನೆಯಲ್ಲಿ ಕನಿಷ್ಠ ಒಂದು ಎಣ್ಣೆಯ ದೀಪವನ್ನಾದರೂ ಹಚ್ಚಿ. ದೀಪದ ಬೆಳಕು ಮನೆಯ ನಕಾರಾತ್ಮಕತೆಯನ್ನು ಸುಟ್ಟುಹಾಕಿ ಮತ್ತು ಸಂಪತ್ತಿನ ಹರಿವನ್ನು ಹೆಚ್ಚಿಸುತ್ತದೆ. ಆರು, ಅಶುಭ ಮಾತುಗಳು ಮತ್ತು ಅಳುವಿಕೆ ತಪ್ಪು. ಬೆಳಿಗ್ಗೆ ಎದ್ದ ತಕ್ಷಣ ಹಳೆಯ ನೋವುಗಳನ್ನು ನೆನೆದು ಅಳುವುದು ಅಥವಾ ನನ್ನ ಹಣೆಬರಹ ಇಷ್ಟೇ, ಹಣವೇ ಇಲ್ಲ ಎಂಬ ಅಶುಭ ಮಾತುಗಳನ್ನು ಆಡುವುದು. ಮುಂಜಾನೆ ನಮ್ಮ ಸುಪ್ತ ಮನಸ್ಸು ತುಂಬಾ ಸಕ್ರಿಯವಾಗಿರುತ್ತದೆ. ಆಗ ನೀವಾಡುವ ನಕಾರಾತ್ಮಕ ಮಾತುಗಳೇ ನಿಜವಾಗತೊಡಗುತ್ತವೆ. ಪರಿಹಾರ: ಎದ್ದ ತಕ್ಷಣ ಇಂದು ಒಳ್ಳೆಯ ದಿನ, ನನಗೆ ಎಲ್ಲವೂ ಸಿಗುತ್ತಿದೆ ಎಂಬ ಸಕಾರಾತ್ಮಕ ಭಾವನೆಯಿಂದ ಇರಿ. ಮುಂಜಾನೆಯ ಸಂತೋಷವೇ ಲಕ್ಷ್ಮಿಯ ರೂಪ. ಈ ತಪ್ಪುಗಳನ್ನು ತಿದ್ದಿಕೊಂಡ ನಂತರ ನಿಮ್ಮ ಮನೆಗೆ ಬಂದ ಮಹಾಲಕ್ಷ್ಮಿಯನ್ನು ಶಾಶ್ವತವಾಗಿ ಸ್ಥಿರಗೊಳಿಸಲು ಒಂದು ವಿಶೇಷವಾದ ಉಪಾಯವಿದೆ. ನಾವೆಲ್ಲರೂ ಮನೆಯಲ್ಲಿ ಲಕ್ಷ್ಮಿಯ ಪೂಜೆ ಮಾಡುತ್ತೇವೆ. ಆದರೆ ಅವಳು ಸ್ಥಿರವಾಗಿ ಕುಳಿತು ನಮಗೆ ಅನುಗ್ರಹ ನೀಡಲು ಒಂದು ದಿವ್ಯವಾದ ಆಸನ ಬೇಕು. ಅದೇ ಈ ಲಕ್ಷ್ಮೀಪೀಠ. ಈ ವಿಶೇಷವಾದ ಲಕ್ಷ್ಮೀಪೀಠದ ಮೇಲೆ ನೀವು ಲಕ್ಷ್ಮೀದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರೆ ಅವಳು ನಿಮ್ಮ ಮನೆಯಲ್ಲಿ ಸ್ಥಿರ ಲಕ್ಷ್ಮಿಯಾಗಿ ನೆಲೆಸುತ್ತಾಳೆ. ಈ ಪೀಠದ ವಿಶೇಷತೆ ಎಂದರೆ ಇದರಲ್ಲಿ ಐಶ್ವರ್ಯದ ಸಂಕೇತವಾದ ನೂರ ಎಂಟು ಲಕ್ಷ್ಮೀ ನಾಣ್ಯಗಳನ್ನು ಅತ್ಯಂತ ಕಲಾತ್ಮಕವಾಗಿ ಅಳವಡಿಸಲಾಗಿದೆ. ಯಾವ ಮನೆಯ ಪೂಜಾ ಕೋಣೆಯಲ್ಲಿ ಈ ಲಕ್ಷ್ಮೀ ಪೀಠದ ಮೇಲೆ ದೇವಿಯು ಕುಳಿತಿರುತ್ತಾಳೆಯೋ ಅಲ್ಲಿ ಹಣದ ಹರಿವು ಎಂದಿಗೂ ನಿಲ್ಲುವುದಿಲ್ಲ ಮತ್ತು ಸುಖ ಸಮೃದ್ಧಿ ಅಕ್ಷಯವಾಗಿರುತ್ತದೆ. ನಿಮ್ಮ ಮನೆಯ ಸೌಭಾಗ್ಯವನ್ನು ಹೆಚ್ಚಿಸಲು ಈ ಪೀಠವು ಒಂದು ಶಕ್ತಿಯುತ ಆಧ್ಯಾತ್ಮಿಕ ಸಾಧನವಾಗಿದೆ. ಈ ಅದ್ಭುತವಾದ Katha Sala ಲಕ್ಷ್ಮೀ ಪೀಠವನ್ನು ನಿಮ್ಮದಾಗಿಸಿಕೊಳ್ಳಲು ಅಥವಾ ಹೆಚ್ಚಿನ ಮಾಹಿತಿ ಪಡೆಯಲು ಈಗಲೇ ಕೆಳಗೆ ಕಾಣಿಸುತ್ತಿರುವ ನಂಬರ್ಗೆ ವಾಟ್ಸಾಪ್ ಮಾಡಿ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.